ಹಾಯ್ ಎಲ್ಲೋ ವೀಕ್ಷಕರೇ, Lithvik Craft Creation ಚಾನಲಿಗೆ ಸ್ವಾಗತ. ಈ ರೀತಿಯ ತೋರಣ ಹಾಕೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರುವ ಬೆಲ್ಲೈಕನ್ ಒತ್ತಿ. ಬೆಲ್ಲೈಕನ್ ಒತ್ತಿದ್ರೆ ನಾವು ಬಿಡುವ ಎಲ್ಲ ವಿಡಿಯೋನು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಬನ್ನಿ, ಏನೇನು ವಸ್ತು ಬೇಕಂತ ನೋಡೋಣ. ಅದೇ ರೀತಿ ತೋರಣ ಹಾಕೋದು ಸಹ ಹೇಳ್ಕೊಡ್ತೀನಿ, ಬನ್ನಿ. White petals, green petals, maroon petals, chakra muggu, stone ball, ring, ತೋರಣದ ಮಧ್ಯೆ ಹಾಕೋಕ್ಕೆ ಬೀಡ್ಸು, ಸೂಜಿ ದಾರ. ಈ ರೀತಿ ಪೆಂಡೆ ಈ ರೀತಿ ಪೆಂಡೆ ಇರುತ್ತೆ. ಇದನ್ನ ಈ ರೀತಿ ಸಿಂಗಲ್ ಸಿಂಗಲ್ ಆಗಿ ಬಿಡಿಸಿಟ್ಕೋಬೇಕು. ನೋಡಿ, ಈ ರೀತಿಯಾಗಿ ಸಿಂಗಲ್ ಆಗಿ ಬಿಡಿಸಿಟ್ಕೋಬೇಕು. ನೋಡಿ, ಒಂದು ಸೂಜಿಗೆ ದಾರ ಏರ್ಸಿಟ್ಕೊಂಡಿದ್ದೀನಿ, ಒಂದು ರಿಂಗ್ ಕಟ್ಕೊಂಡು ನಾಲ್ಕು ಬೀಡ್ ಹಾಕೊಂಡಿದ್ದೀನಿ. ದಾರ ಎಷ್ಟು ಉದ್ದ ಇರಬೇಕಂದ್ರೆ ನಿಮ್ಮ ಬಾಗ್ಲು ಇರುತ್ತಲ್ವ, ಸೈಡ್ ಬಾಗ್ಲು, ಆ ಬಾಗ್ಲು ಎಷ್ಟು ಉದ್ದ ಇದೆಯೋ ಅಷ್ಟುದ್ದಕ್ಕೆ ನೀವು ದಾರವನ್ನು ಏರ್ಸ್ಕೋಬೇಕಾಗತ್ತೆ. ಈಗ ಈ ರೀತಿ ಇಪ್ಪತ್ತಾರು ಮಣಿ ನೆನೆಸಿಡ್ಬೇಕು. ಈಗ ಪೆಟಲ್ಸ್ ಹಾಕೋದು ಹೇಳ್ಕೊಡ್ತೀನಿ ನೋಡಿ. ಈ ಸೈಡ್ ಅರ್ಧ, ಈ ಸೈಡ್ ಅರ್ಧ ಫೋಲ್ಡಿಂಗ್ ಮಾಡ್ಕೊಂಡು ಉಲ್ಟಾ ತಿರುಗಿಸಿ ಈ ರೀತಿನೇ ಸಿಗಿಸ್ಬೇಕು. ನೋಡಿ, ಮತ್ತೆ ಹೇಳ್ಕೊಡ್ತಿದ್ದೀನಿ. ಈ ಕಡೆ ಅರ್ಧ, ಈ ಕಡೆ ಅರ್ಧ ಫೋಲ್ಡಿಂಗ್ ಮಾಡಿ ಹಿಂಗೆ ಉಲ್ಟಾ ತಿರುಗಿಸಿ ಮಧ್ಯದಲ್ಲೇ ಸಿಗಿಸ್ಬೇಕಾಗತ್ತೆ. ಐದೈದು ಪೆಟಲ್ಸ್ ಹಂಗೆ ಹಾಕ್ಬೇಕಾಗತ್ತೆ. ರಿಂಗ್ ಕಡೆ ರಿಂಗ್ ಕಡೆಯಿಂದನೇ ಹಾಕೊಳ್ಳಿ ಯಾವಾಗಲೂ bagilu thorana ಹಾಕುವಾಗ, ಆವಾಗ ನಿಮಗೆ ಈಸಿ ಆಗುತ್ತೆ. ಕುಚ್ಚಿಂದ ಹಾಕ್ಬೇಕಂದ್ರೆ ನೋಡಿ, ಈ ರೀತಿ ಫೋಲ್ಡಿಂಗ್ ಮಾಡಿ ಹಿಂಗೆ ಸಿಗಿಸ್ಬೇಕಾಗತ್ತೆ ಕುಚ್ಚಿಂದ ಹಾಕೊಂಬಂದ್ರೆ. ಇದು ಕುಚ್ಚಿಂದ ಅಲ್ಲ ಹಾಕ್ತಿರೋದು, ರಿಂಗಿಂದ ಹಾಕ್ತಿರೋದ್ರಿಂದ ಈ ರೀತಿ ಫೋಲ್ಡಿಂಗ್ ಮಾಡಿ ಉಲ್ಟಾ ತಿರುಗಿಸಿ ಈ ರೀತಿ ಸಿಗಿಸ್ಬೇಕಾಗತ್ತೆ. ಅದೇ ರೀತಿ ಇಪ್ಪತ್ತಾರು ಮಣಿಗೂ ಪೆಟಲ್ಸನ್ನು ಹಾಕೊಳ್ಳಿ. ಐದೈದು ಪೆಟಲ್ಸ್ ಹಂಗೆ ಹಾಕ್ತಾ ಹೋಗ್ಬೇಕು. ಐದು ಪೆಟಲ್ಸಿಗೊಂದು ಬೀಡು. ನೋಡಿ, ಈ ರೀತಿ ಕಾಣಿಸುತ್ತೆ. ಅದೇ ರೀತಿ ಇಪ್ಪತ್ತಾರು ಮಣಿಗೂ ಐದೈದು ಪೆಟಲ್ಸ್ ಹಂಗೆ ಹಾಕ್ತಾ ಹೋಗ್ಬೇಕಾಗುತ್ತೆ. ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಆವಾಗಲೇ ತೋರಣ ಎಷ್ಟು ನೀಟಾಗಿ ಹಾಕಿರ್ತೀವಿ ಅಂತ ಗೊತ್ತಾಗುತ್ತೆ ನಿಮಗೂ ಕೂಡ. ಈ ವಿಡಿಯೋನ ಶೇರ್ ಮಾಡಿ. ನೀವು ಶೇರ್ ಮಾಡಿದಷ್ಟು ವಿಡಿಯೋ, ಆದಷ್ಟು ವಿಡಿಯೋನ ನೀವು ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಅವರು ಕೂಡ ನೋಡಿ ಕಲೀಲಿ.
ಲೈಕ್ ಮಾಡಿ. ನೀವು ಲೈಕ್ ಮಾಡಿದಷ್ಟು ತೋರಣ ನಿಮಗೆ ಇಷ್ಟ ಆಗಿದೆಯಾ ಇಲ್ಲ ಅಂತ ನಮಗೂ ಗೊತ್ತಾಗುತ್ತೆ. ಇಲ್ಲ ಕಮೆಂಟ್ ಆದರೂ ಮಾಡಿ, ಕಮೆಂಟಲ್ಲಾದರೂ ನಿಮ್ಮ ಅನಿಸಿಕೆಯನ್ನು ತಿಳಿಸಿ. ವೈಟ್ ಕಲರೇ ಈ ರೀತಿ ರಿಂಗಿಂದ ಬರಂಗೆ ಹಾಕೊಳ್ಳಿ, ಆಪೋಸಿಟ್ ಕಲರ್ ಹಾಕೋಬೇಡಿ. ಆಪೋಸಿಟ್ ಕಲರ್ ಹಾಕಿದ್ರೆ ಚೆನ್ನಾಗಿ ಕಾಣಿಸಲ್ಲ. ಫಸ್ಟ್ ವೈಟಿಂದನೇ ಸ್ಟಾರ್ಟ್ ಮಾಡಿ, ಆಮೇಲೆ ಮೆರೂನ್ ಕಲರಿಂದು ಹಾಕ್ಕೊಳ್ಳಿ. ನೋಡಿ, ಇಪ್ಪತ್ತಾರು ಮಣಿ ಹಾಕಿದ್ದೀನಿ ಈಗ. ಈಗ ಮಧ್ಯದ ಇಲ್ಲಿ ಮಧ್ಯಕ್ಕೆ ಗ್ರೀನ್ ಕಲರಿಂದ ಹಾಕ್ಬೇಕಲ್ಲ, ಸ್ಟೋನು ಬಾಲ್, ಇದು ಹೇಗೆ ಹಾಕೋದಂತ ಹೇಳ್ಕೊಡ್ತೀನಿ. ನೋಡಿ, ಒಂದು ಬೀಡ್ ಹಾಕೊಂಡಿದ್ದೀನಿ ಇಲ್ಲಿ. ಈಗ ಗ್ರೀನ್ ಕಲರಿಂದು ಐದು ಪೆಟಲ್ಸ್ ಹಾಕೊಳ್ಳಿ, ಗ್ರೀನ್ ಕಲರಿಂದು ಐದು ಪೆಟಲ್ಸ್ ಹಾಕೊಳ್ಳಿ. ಇದೇ ಇಂಪಾರ್ಟೆಂಟ್ ನಿಮಗೆ. ಹೇಗೆ ಹಾಕೋದಂತ ನೀಟಾಗಿ ನೋಡ್ಕೊಂಬಿಟ್ರೆ ನಿಮಗೆ ತೋರಣ ಹಾಕಕ್ಕೆ ಬಂದ್ಬಿಡುತ್ತೆ. ಐದು ಪೆಟಲ್ಸ್ ಆಯಿತು. ಒಂದು ಬೀಡು, ಒಂದು ಚಕ್ರ ಮೊಗ್ಗು. ಈಗ ಮತ್ತೆ ಐದು ಪೆಟಲ್ಸು ಗ್ರೀನ್ ಹಾಕೊಳ್ಳಿ. ಐದು ಪೆಟಲ್ಸಿಗೆ ಒಂದು ಬೀಡು ಮತ್ತು ಒಂದು ಚಕ್ರ ಮೊಗ್ಗು, ಮತ್ತು ಐದು ಪೆಟಲ್ಸು ಗ್ರೀನ್. ಮತ್ತು ಒಂದು ಚಕ್ರ ಮೊಗ್ಗು. ಈಗ ಐದು ಪೆಟಲ್ಸ್ ಆಯ್ ಹಾಕಬೇಕು. ನೋಡಿ, ಈ ರೀತಿ ಕಾಣಿಸುತ್ತೆ. ಇಲ್ಲಿ ಮೂರು ಚಕ್ರ ಮೊಗ್ಗು ಬರಬೇಕು. ಚಕ್ರ ಮೊಗ್ಗು ಆದಮೇಲೆ ಒಂದು ಸ್ಟೋನ್ ಬಾಲ್, ಸ್ಟೋನ್ ಬಾಲ್ ಆದಮೇಲೆ ಮತ್ತೆ ಗ್ರೀನ್ ಪೆಟಲ್ಸು ಮೂರು ಚಕ್ರ ಮೊಗ್ಗು ಹಾಕೊಬೇಕು. ಐದು ಗ್ರೀನ್ ಪೆಟಲ್ಸ್ ಹಾಕೊಬೇಕು. ಮತ್ತು ಒಂದು ಬೀಡು, ಮತ್ತು ಒಂದು ಚಕ್ರ ಮೊಗ್ಗು, ಮತ್ತು ಐದು ಗ್ರೀನ್ ಪೆಟಲ್ಸು.
ಒಂದು ಬೀಡು, ಮತ್ತೆ ಒಂದು ಚಕ್ರ ಮೊಗ್ಗು. ಈಗ ಮತ್ತೆ ಐದು ಗ್ರೀನ್ ಪೆಟಲ್ಸ್, ಮತ್ತೆ ಒಂದು ಬೀಡು, ಮತ್ತೆ ಒಂದು ಚಕ್ರ ಮೊಗ್ಗು, ಮತ್ತೆ ಐದು ಪೆಟಲ್ಸ್. ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡದೆ ನೋಡಿದ್ರೇ ನಿಮಗೆ ತೋರಣ ಹೇಗೆ ಹಾಕಿರ್ತೀವಿ ಅನ್ನೋದು ನಿಮಗೆ ಸಂಪೂರ್ಣವಾಗಿ ಮಾಹಿತಿ ತಿಳಿಯುತ್ತೆ. ನೋಡಿ, ಇಲ್ಲಿ ಗ್ರೀನ್ ಕಲರಿಂದ ಹಾಕಿದ್ವಲ್ಲ, ಇಲ್ಲಿ ವೈಟ್ ಹಾಕಿದ್ವಿ, ಇಲ್ಲಿ ಮೆರೂನ್ ಹಾಕಬೇಕು. ಮತ್ತೆ ಇಪ್ಪತ್ತಾರು ಮಣಿ ಎಣಸಿಟ್ಕೊಂಡಿದ್ದೀನಿ. ಈಗ ಮೆರೂನ್ ಪೆಟಲ್ಸ್ ಹಾಕೊಳ್ಳಿ. ಐದೈದು ಪೆಟಲ್ಸ್ ಬರಂಗೆ ಹಾಕಬೇಕು. ಈ ರೀತಿ ಫೋಲ್ಡಿಂಗ್ ಮಾಡಿ ಉಲ್ಟಾ ತಿರುಗಿಸಿ ಮತ್ತೆ ಮಧ್ಯದಲ್ಲೇ ಸಿಗಿಸ್ಬೇಕಾಗತ್ತೆ. ಐದು ಪೆಟಲ್ಸಿಗೆ ಒಂದು ಬೀಡು. ಅದೇ ರೀತಿಯೇ ಇಪ್ಪತ್ತಾರು ಮಣಿಗೂ ಹಾಕೊಳ್ಳಿ. ನೋಡಿ, ಮೆರೂನು ಕ ಇಪ್ಪತ್ತಾರು ಮಣಿಗೆ ಹಾಕೊಂಡಿದ್ದೀನಿ. ಈಗ ಇಲ್ಲಿ ಗ್ರೀನಿಂದ ಹೆಂಗೆ ಹಾಕಿದ್ವೋ ಇಲ್ಲಿ ಮೆರೂನ್ ಹತ್ರನೂ ಹಾಕಬೇಕು. ಮತ್ತೆ ಅಲ್ಲಿ ಹೇಗೆ ಗ್ರೀನ್ ಹಾಕಿದ್ವೋ ಅದೇ ರೀತಿಯೇ ಐದೈದು ಪೆಟಲ್ಸ್ ಹಾಕೊಂಡು ಮೊಗ್ಗು ಹಾಕೊಂಡು ಹಾಕಬೇಕಾಗತ್ತೆ. ಒಂದು ಬೀಡು, ಐದು ಪೆಟಲ್ಸ್ ಗ್ರೀನ್. ಅದೇ ರೀತಿ ಸ್ಟೋನ್ ಬಾಲಿಗೆ ಮಧ್ಯದಲ್ಲಿ ಹಾಕೋಬೇಕಾಗತ್ತೆ. ನೋಡಿ, ಇಲ್ಲಿ ಮೆರೂನ್ ಹಾಕಿದ್ವಲ್ಲ, ಇಲ್ಲಿ ವೈಟ್ ಹಾಕಬೇಕು. ಆಪೋಸಿಟ್ ಕಲರಿಗೆ ಬರಂಗೆ ಹಾಕೊಬೇಕಾಗತ್ತೆ. ಒಂದು ಬೀಡ್ ಹಾಕೊಂಡು ಮತ್ತೆ ವೈಟು ಇಪ್ಪತ್ತಾರು ಮಣಿಗೆ ಹಾಕೋಬೇಕಾಗತ್ತೆ. ಈಗ ವೈಟ್ ಇಪ್ಪತ್ತಾರು ಮಣಿನೂ ಹಾಕಾಯ್ತು. ಈಗ ಮತ್ತೆ ಗ್ರೀನ್ ಹಾಕೋಣ.
ಯಾರಾದರೂ ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ. ಬೆಲ್ಲೈಕನ್ ಒತ್ತಿದ್ರೆ ನಾವು ಬಿಡುವ ಎಲ್ಲ ವಿಡಿಯೋನು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮತ್ತು ನಾವು ಯಾವ್ದಾರ ಹೊಸ ವಿಡಿಯೋ ಬಿಡ್ತಾ ಇದ್ರೂ ನಿಮಗೆ ನೋಡೋಕ್ಕೂ ಈಸಿ ಆಗುತ್ತೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನಾವು ಬಿಟ್ಟು ಬಿಟ್ಟಿರೋ ವಿಡಿಯೋ ನಿಮಗೆ ಬರಲ್ಲ. ಅದಕ್ಕೋಸ್ಕರನೇ ನೀವು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ಕೊಳ್ಳಿ. ಈಗ ಗ್ರೀನ್ ಆಯಿತು. ಇಲ್ಲಿ ವೈಟ್ ಹಾಕಿದ್ವಲ್ಲ, ಈಗ ಆಪೋಸಿಟ್ ಕಲರು ಮೆರೂನ್ ಬರುತ್ತೆ ಇಲ್ಲಿ. ಮತ್ತು ಇಪ್ಪತ್ತಾರು ಮಣಿ ಎಣ್ಸಿಟ್ಕೊಂಡಿದ್ದೀನಿ. ಈಗ ಇಪ್ಪತ್ತಾರು ಮಣಿಗೆ ಮೆರೂನ್ ಕಲರ್ ಹಾಕಬೇಕಾಗತ್ತೆ. ಈಗ ಮೆರೂನ್ ಆಗಿದೆ. ಈಗ ಗ್ರೀನು ಹಾಕಿದ್ವಲ್ಲ, ಅದೇ ರೀತಿ ಗ್ರೀನ್ ಇಲ್ಲಿ ಹಾಕೊಬೇಕು. ನಾಲ್ಕು ಸ್ಟೆಪ್ ಹಾಕಾಗಿದೆ. ಈಗ ಇಲ್ಲಿ ಇದು ಹಾಕಿದ್ಮೇಲೆ ಕೆಳಗೆ ಕುಚ್ಚು ಬರುತ್ತಲ್ಲ, ಆ ಕುಚ್ಚನ್ನ ಹೇಗೆ ಹಾಕೋದಂತ ಹೇಳ್ಕೊಡ್ತೀನಿ. ಈಗ ಇಲ್ಲಿ ಹಾಕಾಗಿದೆ. ಈಗ ಈಗ ಒಂಬತ್ತು ಮಣಿನ ಹಾಕೋಬೇಕಾಗುತ್ತೆ ಕುಚ್ಚಿಗೆ. ಈ ರೀತಿ ಮಣಿನ ಒಂಬತ್ತು ಮಣಿ ಹಾಕೊಳ್ಳಿ. ಒಂಬತ್ತು ಮಣಿ ಹಾಕಿದ್ಮೇಲೆ ಇಲ್ಲಿ ಪೆಟಲ್ಸ್ ಹೇಗೆ ಹಾಕೋದಂತ ಹೇಳ್ಕೊಡ್ತೀನಿ ನೋಡಿ. ಮೆರೂನ್ ಕಲರ್ ಪೆಟಲ್ಸು ಈ ರೀತಿ ಮೂರು ಸ್ಟೆಪ್ ಬರಂಗೆ ಫೋಲ್ಡಿಂಗ್ ಮಾಡಿ ಮಧ್ಯದಲ್ಲೇ ಸಿಕ್ಸಿ ಎರಡು ಪೆಟಲ್ಸ್ ಹಂಗೆ ಹಾಕೊಳ್ಳಿ. ಮೆರೂನು, ಗ್ರೀನು ಎರಡು ಪೆಟಲ್ಸು, ವೈಟು ಎರಡು ಪೆಟಲ್ಸು, ಮತ್ತು ಗ್ರೀನು ಎರಡು ಪೆಟಲ್ಸು, ಮತ್ತು ಮೆರೂನ್ ಎರಡು ಪೆಟಲ್ಸು. ನೋಡಿ, ಹೂವಿನ ಥರ ಕಾಣಿಸುತ್ತೆ. ಒಂದ್ಸಲ ಬಾಗಿಲಿಗೆ ಹಾಕಿ ಲೆಂತ್ ಇದೆಯಾ ಇಲ್ವಾ ಅಂತ ಒಂದ್ಸಲ ಚೆಕ್ ಮಾಡ್ಕೊಂಡು ಆಮೇಲೆ ತೋರಣನ ಈ ದಾರನ ಕಟ್ ಮಾಡಿ ಗಂಟು ಹಾಕೊಳ್ಳಿ. ಒಂದು ಒಂದು ಸೂಜಿಗೆ ದಾರ ಹಾಕೊಂಡು ಇಲ್ಲೊಂದು ಗಂಟು ಹಾಕೊಂಡಿದ್ದೀನಿ. ಈಗ ಎರಡು ಮೆರೂನ್ ಪೆಟಲ್ಸು, ಎರಡು ಗ್ರೀನ್ ಪೆಟಲ್ಸ್, ಎರಡು ವೈಟ್ ಪೆಟಲ್ಸ್ ಮತ್ತು ಎರಡು ಗ್ರೀನ್ ಪೆಟಲ್ಸ್, ಎರಡು ಮೆರೂನ್ ಪೆಟಲ್ಸ್ ಹಾಕಿದ್ಮೇಲೆ ಮತ್ತೆ ಒಂಬತ್ತು ಮಣಿನ ಹಾಕೋಬೇಕಾಗತ್ತೆ. ಈಗ ಕುಚ್ಚತ್ರ ಹೇಗೆ ಹಾಕೋದಂತ ಹೇಳ್ಕೊಡ್ತೀನಿ. ಇಲ್ಲಿ ದಾರ ಎರಡು ಎಳೆ ತಗೊಂಡಿರ್ತೀವಲ್ಲ, ಎರಡು ಎಳೆಯಲ್ಲಿ ಮಧ್ಯದಲ್ಲಿ ಹಾಕಿ ನೋಡಿ, ಮಧ್ಯದಲ್ಲಿ ಹಾಕಿ ಈ ರೀತಿ ಸೂಜಿ ತಗೊಂಡ್ರೆ ಸಾಕು, ಬಂದ್ಬಿಡತ್ತೆ. ಮತ್ತೆ ಈಗ ಒಂಬತ್ತು ಮಣಿನ ಹಾಕೋಬೇಕಾಗತ್ತೆ. ಎರಡು ಮೆರೂನ್ ಪೆಟಲ್ಸು, ಎರಡು ಗ್ರೀನ್ ಪೆಟಲ್ಸು, ಎರಡು ವೈಟ್ ಪೆಟಲ್ಸು ಮತ್ತು ಎರಡು ಗ್ರೀನ್ ಪೆಟಲ್ಸು ಮತ್ತು ಎರಡು ಮೆರೂನ್ ಪೆಟ್ ಪೆಟಲ್ಸ್. ಈಗ ಇಲ್ಲಿ ದಾರ ಕಟ್ ಮಾಡಿ ಒಂದು ಗಂಟು ಹಾಕೊಳ್ಳಿ. ಈ ರೀತಿ ಗಂಟು ಹಾಕೊಳ್ಳಿ. ಇದು ಎಕ್ಸ್ಟ್ರಾ ದಾರನ ಕಟ್ ಮಾಡಿ ತೆಗೆದ್ಬಿಡಿ. ಈ ರೀತಿಯ ತೋರಣ ಎರಡು ರೆಡಿಯಾಗಿದೆ ಈಗ ಬಾಗಿಲು ಸೈಡಿಂದು. ಈಗ ಮದ್ಯದ್ದು ತೋರಣ ಹೇಗೆ ಹಾಕೋದಂತ ಹೇಳ್ಕೊಡ್ತೀನಿ, ಯಾವ ಸೈಡಿಂದ ಹಾಕೋದಂತನೂ ಹೇಳ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಆವಾಗ ಮಾತ್ರನೇ ನಿಮಗೆ ತೋರಣ ಹಾಕೋದು ಗೊತ್ತಾಗುತ್ತೆ. ಒಂದು ಸೂಜಿಗೆ ದಾರ ಏರ್ಸ್ಕೊಂಡು ಒಂದು ರಿಂಗ್ ಕಟ್ಕೊಂಡು ಮೂರು ಬೀಡ್ ಹಾಕೊಂಡಿದ್ದೀನಿ. ಈ ದಾರ ಎಷ್ಟು ತಗೊಬೇಕಂದ್ರೆ ಅರ್ಧ ಮಾರಷ್ಟು ಇರಬೇಕು ಎರಡು ಎಳೆದು. ಈಗ ಯಾವ ಕಲರಿಂದ ಹಾಕ್ಬೇಕಂದ್ರೆ ಅದಕ್ಕೆ ವೈಟ್ ಕಲರಿಂದ ಹಾಕಿದ್ವಲ್ಲ ರಿಂಗಿಂದ, ಈಗ ಮೆರೂನ್ ಕಲರು ರಿಂಗಿಂದ ಬರಂಗೆ ಹಾಕ್ಕೊಬೇಕು. ಈ ರೀತಿ ಫೋಲ್ಡಿಂಗ್ ಮಾಡಿ ಉಲ್ಟಾ ತಿರುಗಿಸಿ ಹಾಕಬೇಕಾಗತ್ತೆ. ಐದೈದು ಪೆಟಲ್ಸ್ ಹಂಗೆ ಹಾಕೊಳ್ಳಿ. ಐದು ಪೆಟಲ್ಸಿಗೆ ಒಂದು ಬೀಡು. ನೀವು ಕರೆಕ್ಟಾಗಿ ವಿಡಿಯೋ ಫುಲ್ ಸ್ಕಿಪ್ ಮಾಡದೆ ನೋಡಿದ್ರಿ ಅಂದರೆ ಈ ತೋರಣ ನೀಟಾಗಿ ನಿಮಗೆ ಬರುತ್ತೆ. ಇಲ್ಲ ಅಂದರೆ ತೋರಣ ಒಂದು ಸೈಡ್ ಉಲ್ಟಾ ಒಂದು ಸೈಡ್ ಸೀದಾ ಆಗ್ಬಿಡತ್ತೆ. ಅದಕ್ಕೆ ಹೇಳ್ತಿದ್ದೀನಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನೋಡಿ, ಮೆರೂನ್ ಕಲರಿಂದ ಹಾಕಬೇಕಾಗುತ್ತೆ ಮಧ್ಯದ ತೋರಣನ, ಯಾಕಂದರೆ ವೈಟ್ ಕಲರ್ ಹತ್ರ ಅಟ್ಯಾಚ್ ಮಾಡ್ತೀವಲ್ಲ ನಾವು, ಹಂಗಾಗಿ ಮೆರೂನ್ ಕಲರಿಂದ ತೋರಣ ಏರಿಸ್ತಾ ಹೋಗ್ಬೇಕು. ಇಲ್ಲ ನೀವು ಇದನ್ನು ವೈಟ್ ಕಲರ್ ಹಾಕ್ತಾ ಹೋಗ್ಬಿಟ್ರಿ ಅಂದರೆ ಈಗ ತೋರಣದ ಹತ್ರ ವೈಟ್ ಕಲರೇ ಬಂದ್ಬಿಡುತ್ತೆ. ಅದಕ್ಕೆ ಆಪೋಸಿಟ್ ಕಲರ್ ಬರಬೇಕಂದ್ರೆ ನೀವು ಮೆರೂನ್ ಕಲರಿಂದ ತೋರಣ ಹಾಕ್ತಾ ಹೋಗ್ಬೇಕು. ಮೆರೂನ್ ಕಲರು ಇಪ್ಪತ್ತಾರು ಮಣಿಗೆ ಹಾಕೊಂಡಾಗಿದೆ. ಈಗ ಈಗ ಗ್ರೀನಿಂದು ಸೈಡು ತೋರಣ ಹೇಗೆ ಹಾಕಿರ್ತೀರೋ ಡಿಸೈನು ಅದೇ ರೀತಿನೇ ಬರಂಗೆ ಹಾಕ್ತಾ ಹೋಗ್ಬೇಕು. ಗ್ರೀನ್ ಕಲರಿಂದ ಹಾಕಿದ್ಮೇಲೆ ವೈಟ್ ಕಲರ್ ಪೆಟಲ್ಸ್ನ ಈ ರೀತಿ ಫೋಲ್ಡಿಂಗ್ ಮಾಡಿ ಉಲ್ಟಾ ತಿರುಗಿಸಿ ಹಾಕಬೇಕು. ವೈಟ್ ಪೆಟಲ್ಸ್ ಬರಂಗೆ ಹಾಕೊಳ್ಳಿ, ಐದೈದು ಪೆಟಲ್ಸ್ ಹಂಗೆ ಹಾಕ್ರಿ, ಹೆಚ್ಚು ಕಮ್ಮಿ ಮಾಡಬೇಡಿ. ಒಂದು ಕಡೆ ಸಣ್ಣ ಒಂದು ಕಡೆ ದಪ್ಪ ಕಾಣಿಸುತ್ತೆ, ತೋರಣನೂ ಲೆಂತ್ ಕಮ್ಮಿ ಆಗ್ಬಿಡುತ್ತೆ. ಹಾಗಾಗಿ ಐದೈದು ಪೆಟಲ್ಸ್ ಹೇಗೆ ಹಾಕಿರ್ತೀರೋ ಒಂದೊಂದು ಬೀಡಿಗೆ ಅದೇ ರೀತಿಯೇ ಐದೈದು ಪೆಟಲ್ಸ್ ಹಂಗೆ ಹಾಕ್ತಾ ಹೋಗಿ, ತೋರಣನೂ ನೀಟಾಗಿ ಕಾಣಿಸುತ್ತೆ. ವೈಟು ಹಾಕಾಯ್ತು. ಈಗ ಈಗ ಏನು ಮಾಡಬೇಕಂದ್ರೆ ಈ ಎಡ್ಜಿಗೆ ಮೂರು ಬೀಡ್ ಹಾಕೊಂಡು ರಿಂಗ್ ಕಟ್ಕೊಬೇಕಾಗತ್ತೆ. ಅದು ಸೈಡ್ ತೋರಣಗೆ ಕುಚ್ಚು ಹಾಕಿದ್ವಲ್ಲ, ಇದಕ್ಕೆ ಈ ರೀತಿ ಒಂದು ರಿಂಗನ್ನು ಕಟ್ ಕಟ್ಟಬೇಕಾಗತ್ತೆ. ಈಗ ಸೈಡ್ ತೋರಣ ಎರಡು, ಮಧ್ಯ ತೋರಣ ಎರಡು ರೆಡಿಯಾಗಿದೆ. ಒಂದು ಸೂಜಿಗೆ ದಾರ ಏರ್ಸ್ಕೊಂಡು ಒಂದು ರಿಂಗ್ ಕಟ್ಕೊಂಡು ಮೂರು ಬೀಡ್ ಹಾಕೊಂಡಿದ್ದೀನಿ. ಏನಕ್ಕೆ ಅಂದರೆ ಮಧ್ಯದ ಕುಚ್ಚು ಹಾಕೋದಿಕ್ಕೆ ಫಸ್ಟು ಗ್ರೀನ್ ಕಲರು ಪೆಟಲ್ಸ್ ಹಾಕೊಳ್ಳಿ, ಐದೈದು ಪೆಟಲ್ಸ್ ಹಂಗೆ ಹಾಕೊಳ್ಳಿ. ಐದು ಪೆಟಲ್ಸಿಗೆ ಒಂದು ಬೀಡ್, ಒಂದು ಬೀಡ್ ಆದಮೇಲೆ ಮತ್ತೆ ಇನ್ನೊಂದು ಸ್ಟೆಪ್ಪು ಗ್ರೀನೇ ಹಾಕೊಳ್ಳಿ, ಐದು ಪೆಟಲ್ಸ್ ಬರಂಗೆ. ಗ್ರೀನು ಎರಡು ಸ್ಟೆಪ್ ಆದಮೇಲೆ ವೈಟು ಒಂದು ಸ್ಟೆಪ್ ಹಾಕೊಳ್ಳಿ, ಐದೈದು ಪೆಟಲ್ಸ್ ಬರಂಗೆ ಹಾಕೊಳ್ಳಿ. ಐದು. ಈಗ ಒಂದು ಬೀಡು, ಮತ್ತೆ ಗ್ರೀನು ಎರಡು ಸ್ಟೆಪ್ ಬರಂಗೆ ಹಾಕೊಳ್ಳಿ. ಗ್ರೀನು ಎರಡು ಸ್ಟೆಪ್ ಆದಮೇಲೆ ಮೆರೂನು ಮೂರು ಸ್ಟೆಪ್ ಬರಂಗೆ ಐದೈದು ಪೆಟಲ್ಸ್ ಹಂಗೆ ಹಾಕೊಳ್ಳಿ. ಮೂರು ಸ್ಟೆಪ್ಪು ಮೆರೂನ್ ಆದಮೇಲೆ ಎರಡು ಸ್ಟೆಪ್ಪು ಗ್ರೀನ್ ಹಾಕೊಳ್ಳಿ. ಗ್ರೀನ್ ಸ್ಟೆಪ್ಪು ಎರಡು ಆದಮೇಲೆ ವೈಟು ಒಂದು ಸ್ಟೆಪ್ಪು ಐದು ಪೆಟಲ್ಸ್ ಹಂಗೆ ಹಾಕ್ಕೊಬಿಡಿ.
ವೈಟ್ ಒಂದು ಸ್ಟೆಪ್ ಆದಮೇಲೆ ಗ್ರೀನು ಎರಡು ಸ್ಟೆಪ್ಪು, ಗ್ರೀನು ಎರಡು ಸ್ಟೆಪ್ ಆಗಿದೆ. ಎರಡು ಸ್ಟೆಪ್ ಆದಮೇಲೆ ಒಂಬತ್ತು ಬೀಡ್ ಹಾಕ್ಕೊಬೇಕು. ಆರು, ಏಳು, ಎಂಟು, ಒಂಬತ್ತು. ಇಲ್ಲಿ ಹೇಗೆ ಕುಚ್ಚು ಹಾಕೊಂಡಿರ್ತೀವೋ ಇಲ್ಲೂ ಸಹ ಅದೇ ರೀತಿನೇ ಹಾಕ್ಕೊಬೇಕು. ಮಧ್ಯದ ಕುಚ್ಚು ರೆಡಿಯಾಗಿದೆ. ಈಗ ತೋರಣ ಕಟ್ಟೋದು ಹೇಗಂತ ಹೇಳ್ಕೊಡ್ತೀನಿ. ಈಗ ಇಲ್ಲಿ ನೋಡಿ, ವೈಟ್ ವೈಟ್ ಇರುತ್ತಲ್ಲ, ವೈಟ್ ಕಡೆ ಎರಡು ರಿಂಗ್ ಇರುತ್ತೆ, ಆ ರಿಂಗನ್ನು ಕಟ್ಕೋಬೇಕಾಗತ್ತೆ. ಯಾಕೆ ಹೇಳ್ಕೊಡ್ತಾ ಇದ್ದೀನಿ ಅಂದರೆ ನಿಮಗೆ ಕನ್ಫ್ಯೂಸ್ ಆಗಬಾರ್ದಲ್ಲ, ಅದಕ್ಕೋಸ್ಕರ ಯಾವ ಸೈಡಿಂದ ಕಟ್ಟಬೇಕಂತ ಹೇಳ್ಕೊಡ್ತಾ ಇದ್ದೀನಿ. ಇದೊಂದು ತೋರಣ ನೀವು ಕಟ್ಕೊಬಿಟ್ರೆ ಸಾಕು, ಸೈಡ್ ತೋರಣ ಈಸಿಯಾಗಿ ಕಟ್ಕೋಬೋದು. ಈಗ ಇದನ್ನ ಕಟ್ಟಿದ ಮೇಲೆ ಈ ಕುಚ್ಚಿರುತ್ತಲ್ಲ, ಈ ಕುಚ್ಚು ಸಹ ಕಟ್ಕೋಬೇಡಿ, ಈ ರೀತಿ ಕಟ್ಕೋಬೇಡಿ. ಇದು ಮಧ್ಯದ ತೋರಣ ಕಟ್ಕೊಬಿಟ್ರೆ ಸಾಕು, ನಿಮಗೆ ಈಸಿಯಾಗಿ ಸೈಡ್ ತೋರಣನೂ ಕಟ್ಕೊಂಬಿಡ್ಬೋದು. ಈಗ ಇಲ್ಲಿ ನೋಡಿ, ಇಲ್ಲಿ ವೈಟ್ ಇರಬೇಕು, ಇಲ್ಲಿ ಮೆರೂನ್ ಇರಬೇಕು, ಆ ರೀತಿಯಲ್ಲಿ ಕಟ್ಟಬೇಕಾಗತ್ತೆ. ನೋಡಿದ್ರಲ್ಲ, ತೋರಣ ರೆಡಿಯಾಗಿದೆ. ಹೇಗೆ ಹಾಕೋದಂತ ತೋರಿಸ್ಕೊಟ್ಟಿದ್ದೀನಿ, ನೀವು ಕೂಡ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ, ಈ ವಿಡಿಯೋಗೆ ಶೇರ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ. Thank you.